ಇವತ್ತೊಂದು ದಿವಸ ಮುಳಬಾಗಲ್ ತಾಲೂಕಿನ ಆ, ಮುಳಬಾಗಲ್ ನಗರಕ್ಕೆ ಇವತ್ತು ಮೈನಾರಿಟಿ ಏನು ಸರ್ಕಾರದಿಂದ ಬಂದಿರತಕ್ಕಂಥ ಅನುದಾನವನ್ನ ಸಿ ಸಿ ರೋಡ್ ಮಾಡೋ ಮುಖಾಂತರವಾಗಿ ಇವತ್ತು ಚಾಲನೆ ಕೊಟ್ಟಿದ್ದೀವಿ. ಸರಿ, ಸುಮಾರು ಇಪ್ಪತ್ತೈದಕ್ಕಿಂತ ಹೆಚ್ಚು ವಾರ್ಡ್ಗಳಲ್ಲಿ ಕೂಡ ಸಮಸ್ಯೆ ಬಗೆಹರಿಸಲು ಇವತ್ತು ಚಾಲನೆ ಕೊಟ್ಟಿದ್ದೀವಿ. ಅದೇ ರೀತಿ ಮುಳಬಾಗಲ್ ಪಟ್ಟಣದಲ್ಲಿ ನೆಕ್ಸ್ಟ್ ಬರ್ತಕ್ಕಂಥ ಬೇಸಿಗೆ ಕಾಲ ಬರ್ತಾ ಇದೆ. ಸೊ ಅದರಿಂದ ನೀರಿನ ಅಭಾವ ಹೆಚ್ಚಾಗಿರೋದ್ರಿಂದ ನಾವು ಮುಂಜಾಗ್ರತಾ ಕ್ರಮವಾಗಿ ಸುಮಾರೊಂದು ಹದಿನೈದು ಪಾಯಿಂಟ್ಗಳನ್ನ ಈಗಾಗಲೇ ನಾವೆಲ್ಲ ಕಂಡುಹಿಡಿದು ಎರಡು ಕಡೆ ಎರಡು ಕಡೆ ಪಾಯಿಂಟ್ ತೋರಿಸಿ ಇವತ್ತಿಂದ ಬೋರ್ವೆಲ್ ಹಾಕಿ, ಯಾಕಂದ್ರೆ ನಾವು ಕಷ್ಟ ಬಂದಾಗ ವೆಂಕಟರಮಣ ಅನ್ನೋಕ್ಕಿಂತ ನಾವಿನ್ನ ಅತಿ ಬ- ಬೇಗನೆ ನಮ್ಮ ಪಟ್ಟಣಕ್ಕೆ, ನಮ್ಮ ನಗರಕ್ಕೆ ಏನು ನೀರಿನ ಅಭಾವ ಆಗದೆ ಇಲ್ಲ ಕಾರಣಕ್ಕೋಸ್ಕರವಾಗಿ ಇವತ್ತು ಮೊನ್ನೆ ನಮ್ಮ ಕಾಂಟ್ರಾಕ್ಟರ್ ಆಗಿರ್ತಕ್ಕಂಥ ಅದೇ ನಮ್ಮ ತಾಲೂಕಿನ ಆ, ಪ್ರತಿಷ್ಠ ಲೀಡರ್ ಆಗಿರ್ತಕ್ಕಂಥ ನಮ್ಮ ಸರ್ವಜ್ಞ ಗೌಡರು ಕೂಡ ಈ ಒಂದು ಕಾಂಟ್ರಾಕ್ಟರ್ ಆಗಿದ್ದಾರೆ. ಸೊ ಅವರ ಒಂದು ಇದರಲ್ಲಿ ಮತ್ತೆ ನಮ್ಮ ಅಮಾನ್ ಅವರ ಅಧ್ಯಕ್ಷತೆಯಲ್ಲಿ ಹಾಗೂ ನಾವೆಲ್ಲ ಕೌನ್ಸಿಲರ್ಸ್ ಮತ್ತು ಎಲ್ಲ ನಮ್ಮ ಮುಖಂಡರು ಬಂದು ಇದು ಬೋರ್ವೆಲ್ ಉದ್ಘಾಟನೆ ಮಾಡ್ಕೊಡ್ತಾ ಇದ್ದೀನಿ. ಆ ತಾಯಲ್ಲಿ ಬೇಡ್ಕೊಂಡಿದ್ದೀನಿ, ಹದಿನೈದಕ್ಕೆ ಹದಿನೈದು ಬೋರ್ ಬೀಳಿ, ಖಂಡಿತವಾಗ್ಲೂ ಬರ್ತಕ್ಕಂಥ ನಮ್ಮ ನಗರಕ್ಕೆ ಯಾವುದೇ ಒಂದು ಏನು ಟ್ಯಾಂಕರ್ ಇಲ್ಲದೆ ಪ್ರತಿ ಮನೆಗೂ ನೀರು ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ಆಗ್ಲಿ ಅಂತ ಕೂಡ ನಾನು ಬೇಡ್ಕೊಂಡು ಹೋಗ್ತಾ ಇದ್ದೀನಿ. ಬಹುಶಃ ಒಳ್ಳೇದಾಗುತ್ತೆ ಅನ್ನೋ ಕಾರಣಕ್ಕೋಸ್ಕರವಾಗಿ ನಾನು ಹೋಗ್ತಾ ಇದ್ದೀನಿ. ನಗರ ಬ- ಒಂದು ಒಂದು ಮೈನಾರಿಟಿ ಫಂಡು ಮತ್ತು ಏನು ಎರಡು ಬೋರ್ವೆಲ್ ಇವತ್ತು ಪೂಜೆ ಮಾಡಿ ಹೋಗ್ತಾ ಇದ್ದೀನಿ. ಆ? ನಗರೋತ್ಥಾನ ಕೂಡ ಒಳ್ಳೇದಾಗ್ಲಿ ಅಂತ ಕೂಡ. ಈಗಾಗಲೇ ನಗರೋತ್ಥಾನ ತೊಂಬತ್ತು ಪರ್ಸೆಂಟ್ ಕಂಪ್ಲೀಟ್ ಆಗಿದೆ. ಸೊ ನೆಕ್ಸ್ಟ್ ಬರ್ತಕ್ಕಂಥ ನಗರೋತ್ಥಾನ ಕೂಡ ಸುಮಾರು ಒಂದು ಅರವತ್ತೈದು ಕೋಟಿ ಅಷ್ಟು ಕೂಡ ಅನುದಾನವನ್ನು ತಂದು ಇಡೀ ಮುಳಬಾಗಲವನ್ನ ಚಿತ್ರವನ್ನ, ಮುಳಬಾಗಲ ಟೌನ್ವನ್ನ ಇವತ್ತು ನವೀಕರಣ ಮಾಡಿ ಮುಂದೆ ಹೇಗಿತ್ತಂತ ನನಗೆ ಗೊತ್ತಿಲ್ಲ. ಮುಂದೆ ಬರ್ತಕ್ಕಂಥ ದಿನದಲ್ಲಿ ಮುಳಬಾಗಲ ಟೌನ್ ವನ್ನ ಸಾಕಷ್ಟು ವಿಜೃಂಭಣೆಯಿಂದ ಒಂದು ವಿನೂತನವಾಗಿ ಯಾರೇ ಬಂದ್ರು ಕೂಡ ಇದು ಮುಳಬಾಗಲ ಅಂತ ಕೇಳ್ತಕ್ಕಂಥ ಕಾರ್ಯಕ್ರಮವನ್ನ ನಾವು ಹಮ್ಮಿಕೊಂಡಿದ್ವಿ. ಇದಕ್ಕೆಲ್ಲ ಒಂದು ನಾಯಕರು, ಎಲ್ಲ ನನ್ನ ಮತದಾರ ಬಂಧುವರು, ಮುಳಬಾಗಿಲು ತಾಲೂಕಿನ ಸರ್ವತೋ ಜನ ಕೂಡ ಇದಕ್ಕೆ ಮೆಚ್ಚುಗೆ ಕೊಟ್ಟು ನನಗೆ ಅಭಿವೃದ್ಧಿ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ತೀನಿ ಅಂತ ನಂಬಿಕೆಯಿಂದ ನನ್ನ ಮಾತು ಮುಗಿಸ್ತಾ ಇದ್ದೀನಿ.